ನಮಸ್ಕಾರ ಕರ್ನಾಟಕ, ಇಂದು ನಾವು ನಿಮಗೆ ಯಶಸ್ವಿನಿ ಕಾರ್ಡ್ ಯೋಜನೆಯ ಅಪ್ಡೇಟನ್ನು ನೀಡಲಿದ್ದೇವೆ. ಹಾಗೂ ಕೇಂದ್ರ ಸರ್ಕಾರವು ಒಂದು ಹೊಸ ಆ್ಯಪ್ ಬಿಡುಗಡೆ ಮಾಡಿದೆ, ಸಂಚಾರ್ ಸಾಥಿ. ಇದನ್ನು ನಾವು ಈಗ ಡೀಟೇಲ್ ಆಗಿ ತಿಳಿಯೋಣ. ನಮ್ಮ ಚಾನಲನ್ನು ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೆ, ಯಶಸ್ವಿನಿ ಯೋಜನೆ ನವೀಕರಣ ಮತ್ತು ನೋಂದಣಿಗೆ ಈ ದಾಖಲೆಗಳು ಕಡ್ಡಾಯವಾಗಿದೆ. ಹೌದು, ಯಶಸ್ವಿನಿ ಆರೋಗ್ಯ ರಕ್ಷಣಾ ಯೋಜನೆಗೆ ಹೊಸದಾಗಿ ಹಾಗೂ ನವೀಕರಣಕ್ಕಾಗಿ ಸರ್ಕಾರ ಹಾಗೂ ಸಹಕಾರ ಇಲಾಖೆಯು ಪ್ರಕಟಣೆ ಹೊರಡಿಸಿದ್ದು, ನೋಂದಣಿ ಮಾಡಿಸಲು ದಿನಾಂಕ 31-1-2025 ಕೊನೆಯ ದಿನಾಂಕವಾಗಿರುತ್ತದೆ. ಹೌದು, ಇನ್ನೊಮ್ಮೆ ಹೇಳುತ್ತೀವಿ ನೋಡಿ, 31-1-2025 ಅಪ್ಡೇಟ್ ಮಾಡಿಸಲು ಕೊನೆಯ ದಿನಾಂಕವಾಗಿದೆ. ಇದಕ್ಕೆ ಬೇಕಾದ ಅಗತ್ಯ ದಾಖಲೆಗಳು: ಸಹಕಾರ ಸಂಘದಲ್ಲಿ ಸದಸ್ಯತ್ವ ಹೊಂದಿರಬೇಕು, ಕುಟುಂಬದ ರೇಷನ್ ಕಾರ್ಡ್ ಜೆರಾಕ್ಸ್ ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್, ಪ್ರತಿ ಸದಸ್ಯರ ಜೆರಾಕ್ಸ್ ಕಾರ್ಡ್ ಇರಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಜಾತಿ ಪ್ರಮಾಣ ಪತ್ರ ಜೆರಾಕ್ಸ್ ಕುಟುಂಬ ಸದಸ್ಯರ ಯಾರಾದರೂ ಒಬ್ಬರದು ಇರಬೇಕು ಮತ್ತು ಪ್ರತಿಯೊಬ್ಬರದ್ದು ಎರಡೆರಡು ಕಾಪಿ ಫೋಟೋ ಇರಬೇಕು. ಸಹಕಾರ ಇಲಾಖೆಯು ರಾಜ್ಯದ ಯಶಸ್ವಿನಿ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಸಹಕಾರಿಗಳಿಗೆ ಯಶಸ್ವಿನಿ ಯೋಜನೆಯ ಚಿಕಿತ್ಸಾ ಸೌಲಭ್ಯಗಳನ್ನು ಒದಗಿಸಲಾಗುವುದು. ದಿನಾಂಕ 1-1-2024ರಿಂದ ಯಶಸ್ವಿನಿ ನೋಂದಣಿ ಆರಂಭಗೊಂಡಿದ್ದು, ದಿನಾಂಕ 1-4-2025ರಿಂದ ಮತ್ತು 31-3-2026ರವರೆಗೆ ಚಿಕಿತ್ಸಾವಧಿ ಚಾಲ್ತಿಯಲ್ಲಿರುತ್ತದೆ. ಹೌದು, 31-3-2026ರವರೆಗೆ ಈ ಚಿಕಿತ್ಸಾ ಅವಧಿ ಚಾಲ್ತಿಯಲ್ಲಿ ಇರುತ್ತದೆ. ಮತ್ತು ಸಹಕಾರ ಸಂಘದ ಸದಸ್ಯರು ಆದಷ್ಟು ಬೇಗ ಗ್ರಾಮಾಂತರ ಸಹಕಾರ ಸಂಘಗಳ ಗರಿಷ್ಠ 4 ಸದಸ್ಯರ ಕುಟುಂಬಕ್ಕೆ ವಾರ್ಷಿಕ 500, 4ಕ್ಕಿಂತ ಹೆಚ್ಚಿನ ಸದಸ್ಯರಿದ್ದಲ್ಲಿ ತಲಾ ರೂಪಾಯಿ 100 ಹಾಗೂ ನಗರದ 4 ಸದಸ್ಯರ ಕುಟುಂಬಕ್ಕೆ ವಾರ್ಷಿಕ 1000 ರೂಪಾಯಿ ನಿಗದಿ ಮಾಡಿದ್ದು, 4ಕ್ಕಿಂತ ಹೆಚ್ಚಿನ ಸದಸ್ಯರಿದ್ದಲ್ಲಿ ತಲಾ 200ಗಳಂತೆ ಮೊತ್ತ ಪಾವತಿಸಿ ನೋಂದಣಿ ಮಾಡಿಸಬೇಕು. ಯಶಸ್ವಿನಿ ಯೋಜನೆಯಲ್ಲಿ ಮುಖ್ಯವಾಗಿ ಹೃದಯಕ್ಕೆ ಸಂಬಂಧಿಸಿದ ರೋಗಗಳು ಹಾಗೂ ಕಿವಿ, ಮೂಗು, ಗಂಟಲು ವ್ಯಾಧಿಗಳು, ಕರುಳಿನ ಕಾಯಿಲೆಗಳು, ಸ್ತ್ರೀಯರಿಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಚಿಕಿತ್ಸಾ ಸೌಲಭ್ಯವಿರುತ್ತದೆ. ಈ ಯೋಜನೆಯಡಿಯಲ್ಲಿ ಒಂದು ಫಲಾನುಭವಿ ಕುಟುಂಬಕ್ಕೆ ವಾರ್ಷಿಕ ವೈದ್ಯಕೀಯ ಚಿಕಿತ್ಸಾ ವೆಚ್ಚದ ಗರಿಷ್ಠ ಮಿತಿಯು 5 ಲಕ್ಷಕ್ಕೆ ನಿಗದಿಪಡಿಸಲಾಗಿದೆ. ಸಹಕಾರ ಸಂಘದ ಸದಸ್ಯರಿಗೆ ರಾಜ್ಯದ ಯಶಸ್ವಿನಿ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಸೌಲಭ್ಯಗಳನ್ನು ನೀಡಲು ನಿರ್ಧರಿಸಿದ್ದು, ಫಲಾನುಭವಿಗಳು ಚಿಕಿತ್ಸೆ ಪಡೆಯಲು ಆಸ್ಪತ್ರೆಗೆ ದಾಖಲಾಗುವ ಸಂದರ್ಭದಲ್ಲಿ ನೆಟ್ವರ್ಕ್ ಆಸ್ಪತ್ರೆಗಳ ಮಾಹಿತಿಯನ್ನು ಮತ್ತು ಯೋಜನೆ ಅನ್ವಯವಾಗಿರುವುದನ್ನು ಆಸ್ಪತ್ರೆಗಳಲ್ಲಿ ಮೊದಲು ಖಚಿತಪಡಿಸಿಕೊಳ್ಳಬೇಕು. ಚಿಕಿತ್ಸೆ ಪಡೆಯತಕ್ಕದ್ದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸದಸ್ಯರು ಚಿಕಿತ್ಸೆ ಪಡೆಯುವಾಗ ಪ್ರತಿಯೊಬ್ಬರು ತಮ್ಮ ಜಾತಿ ಪ್ರಮಾಣ ಪತ್ರದ RD number ತರುವುದು ಕಡ್ಡಾಯವಾಗಿದೆ.
ಗೆಳೆಯರೆ, ಇನ್ನೊಂದು ಬಹಳ ಮಹತ್ವವಾದ ವಿಷಯವನ್ನು ನಾವೀಗ ನಿಮಗೆ ಹೇಳಲಿದ್ದೇವೆ. ಕೇಂದ್ರ ಸರ್ಕಾರವು ವಂಚನೆ ತಡೆಗೆ ಸಂಚಾರಿ ಸಾಥಿ ಎಂಬ ಆ್ಯಪ್ ಬಿಡುಗಡೆ ಮಾಡಿದೆ. ಕಳೆದ ಮೊಬೈಲ್ ಪತ್ತೆಗೆ ಇದು ಬಹಳ ಸಹಕಾರಿಯಾಗಿದೆ. ಹೌದು, ದೂರ ಸಂಪರ್ಕ ಇಲಾಖೆಯು ಜನರ ಅನುಕೂಲಕ್ಕಾಗಿ ಸಂಚಾರ್ ಸಾಥಿ ಎಂಬ ಅಪ್ಲಿಕೇಶನ್ ಬಿಡುಗಡೆ ಮಾಡಿದೆ. ಈ ಆ್ಯಪ್ ಮೂಲಕ ಆನ್ಲೈನ್ ವಂಚನೆಯಿಂದ ಹಿಡಿದು ಫೋನ್ ನಷ್ಟದವರೆಗಿನ ದೂರುಗಳನ್ನು ಕೂಡ ಮೊಬೈಲ್ನಲ್ಲೇ ನೀವು ದಾಖಲಿಸಬಹುದು. ಈ ಅಪ್ಲಿಕೇಶನ್ನ ಪ್ರಾರಂಭದೊಂದಿಗೆ ವರದಿ ಮಾಡುವ ಪ್ರಕ್ರಿಯೆಯು ಬಹಳ ಸುಲಭವಾಗಿದೆ. ಫೋನ್ ಕಳ್ಳತನ ಮತ್ತು ನಕಲಿ ಕರೆಗಳ ಬಗ್ಗೆ ದೂರು ನೀಡಲು ಮೊದಲು ಸಂಚಾರ್ ಸಾಥಿಯ ವೆಬ್ಸೈಟ್ಗೆ ಹೋಗಬೇಕಾಗಿತ್ತು. ಆದಾಗ್ಯೂ ಈಗ ಒಬ್ಬರು ಮೊಬೈಲ್ ಫೋನ್ ಮೂಲಕವೂ ವರದಿ ಮಾಡಬಹುದು. ಕೇಂದ್ರ ಸಚಿವ ಅವರಾದ ಸಿಂಧಿಯಾ ಅವರು ಸಂಚಾರ್ ಸಾಥಿ ಆ್ಯಪ್ ಬಿಡುಗಡೆ ಸಂದರ್ಭದಲ್ಲಿ ಈ ಆ್ಯಪ್ ಮೂಲಕ ದೇಶದ ಜನರು ಸುರಕ್ಷಿತವಾಗಿರುತ್ತಾರೆ ಮತ್ತು ಗೌಪ್ಯತೆಯನ್ನು ಕಾಪಾಡಿಕೊಳ್ಳುತ್ತಾರೆ ಎಂದು ಹೇಳಿದ್ದಾರೆ. ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ಗಳಿಗೆ ಭೇಟಿ ನೀಡುವ ಮೂಲಕ ಈ ಅಪ್ಲಿಕೇಶನನ್ನು ನೀವು ಡೌನ್ಲೋಡ್ ಮಾಡಬಹುದು. ಈ ಅಪ್ಲಿಕೇಶನ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದು ನಾವೀಗ ತಿಳಿಯೋಣ. 2023ರಲ್ಲಿ ಪರಿಚಯಿಸಲಾದ ದೂರಸಂಪರ್ಕ ಇಲಾಖೆಯ ಸಂಚಾರ್ ಸಾಥಿ ವೇದಿಕೆಯು ಮೋಸದ ಫೋನ್ ಕರೆಗಳ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಪರಿಣಾಮಕಾರಿ ಕಾರ್ಯವಿಧಾನವಾಗಿದೆ. ಇದು ಸಾಬೀತು ಕೂಡ ಆಗಿದೆ. ಇದರ ಹೊಸ ಅಪ್ಲಿಕೇಶನ್ ಗ್ರಾಹಕರಿಗೆ ಸುರಕ್ಷಿತ ವಾತಾವರಣವನ್ನು ಖಾತ್ರಿಪಡಿಸುವ ಮೂಲಕ ಈ ಪ್ರಯತ್ನಗಳನ್ನು ಇನ್ನೂ ದ್ವಿಗುಣಗೊಳಿಸುತ್ತಿದೆ. ಆ್ಯಪ್ ಅನ್ನು ಬಿಡುಗಡೆ ಮಾಡುವಾಗ ಸಿಂಧಿಯಾ ಅವರು, ಸಂಚಾರ್ ಸಾಥಿ ಉಪಕ್ರಮವು ಪ್ರತಿಯೊಬ್ಬ ಗ್ರಾಹಕರ ಗೌಪ್ಯತೆ ಮತ್ತು ಸುರಕ್ಷತೆಯನ್ನು ಕಾಪಾಡುವ ಸುರಕ್ಷಿತ ವಾತಾವರಣ ಒದಗಿಸುತ್ತದೆ ಎಂದು ಹೇಳಿದ್ದಾರೆ. ನಿಮ್ಮ ಕಳೆದುಕೊಂಡ ಫೋನ್ ಈ ರೀತಿ ನೀವು ಪತ್ತೆ ಮಾಡಬಹುದು. ಹೌದು, ನಿಮ್ಮ ಮೊಬೈಲ್ ಕಳೆದು ಹೋದರೂ ನೀವು ಸಂಚಾರ್ ಸಾಥಿ ಅಪ್ಲಿಕೇಶನ್ ಮೂಲಕ ಅದನ್ನು ಹುಡುಕಬಹುದು. ಇದಕ್ಕಾಗಿ ನೀವು ಸಂಚಾರ್ ಸಾಥಿ ಪೋರ್ಟಲ್ಗೆ ಹೋಗಿ ಮೊಬೈಲ್ ಸಂಖ್ಯೆಗೆ ಬಂದ OTP ಬಳಸಿಕೊಂಡು ಪೋರ್ಟಲ್ಗೆ ಲಾಗಿನ್ ಆಗಬೇಕು. ಇದಾದ ನಂತರ ನೀವು ವೋಡಾಫೋನ್ ಐಡಿಯಾ, ಏರ್ಟೆಲ್ ಮುಂತಾದ ನಿಮ್ಮ ಮೊಬೈಲ್ ಸಂಪರ್ಕಕ್ಕೆ ಹೋಗುತ್ತೀರಿ. ಇದಾದ ನಂತರ ಸಂಪರ್ಕಕ್ಕೆ ಹೋಗಿ ಆಯ್ಕೆಗಳನ್ನು ಪರಿಶೀಲಿಸಿ ಮತ್ತು ಶೀಘ್ರದಲ್ಲೇ ನಿಮ್ಮ ಮೊಬೈಲ್ನ ಸ್ಥಳವು ಅಪ್ಲಿಕೇಶನ್ ಅಥವಾ ಸೈಟ್ನಲ್ಲಿ ಗೋಚರಿಸುತ್ತದೆ. ಈ ಆ್ಯಪ್ನಿಂದ ತುಂಬ ಸಹಕಾರಿಯಾಗಿದೆ. ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.